ನಮಸ್ಕಾರ, big debate ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಜಾತ್ಯತೀತ ಜನತಾದಳದಲ್ಲಿ ಎಲ್ಲವೂ ಸರಿ ಇದೆಯಾ? ಜೆಡಿಎಸ್ನಲ್ಲಿ ಮತ್ತೆ ಅಸಮಾಧಾನ ಭುಗಿಲೆದ್ದಿದೆಯಾ? ಏಕಪಕ್ಷೀಯ ನಿರ್ಧಾರಗಳಿಗೆ ಏಕೀಕೃತ ವಿರೋಧ ವ್ಯಕ್ತವಾಗ್ತಾ ಇದೆಯಾ? ಇವತ್ತಿನ ಬಿಗ್ ಡಿಬೇಟ್ನಲ್ಲಿ ಈ ವಿಷಯವನ್ನು ನಾವು ಚರ್ಚೆ ಮಾಡೋಣ. ಅದುವೇ ದಳದಲ್ಲಿ ದಳ್ಳುರಿ. ಜಾತ್ಯತೀತ ಜನತಾದಳದಲ್ಲಿ ಅಸಮಾಧಾನದ ಹೊಗೆ ಕೆಂಡವಾಗಿ ಮಾರ್ಪಡ್ತಾ ಇದೆ. ಶಾಸಕಾಂಗ ಸಭೆಯಲ್ಲಿಂದು ವರಿಷ್ಠರಿಗೆ ಸದಸ್ಯರು ಮಾತಿನಲ್ಲೇ ಚಾಟಿಯೇಟು ಬೀಸಿದ್ದಾರೆ. ಹೀಗಾಗಿ ಆಂತರಿಕ ಭಿನ್ನಮತ ದಳ ದಳ್ಳುರಿಗೆ ಸಾಕ್ಷಿಯಾಗ್ತಾ ಇದೆ.
ದಿನಾಂಕ 18/8/2014.
ಅದರಿಂದ ಪುಲಕಿತರಾಗೋದು, ಆನಂದವಾಗಿ ಹೋಗ್ಬೋದು. BJP ಅದ್ಭುತವಾಗಿ ಬೆಳೀತಾ ಇದೆ ಈ ದೇಶದಲ್ಲಿ. ಕಾಂಗ್ರೆಸ್ ಇವತ್ತು ಅದ್ಭುತವಾಗಿ 123 ತೆಗೆದುಕೊಂಡು ರಾಜ್ಯ ಆಳ್ತಾ ಇದ್ದಾರೆ. ಆನಂದವಾಗಿ ಹೋಗ್ಬೋದು.
ಕೇವಲ 15 ದಿನಗಳ ನಂತರ ದಿನಾಂಕ 3/9/2014.
ಅವರಿಗೆ ಎಲ್ಲ ರೀತಿ ನಾವೇ ಸನ್ಮಾನ ಮಾಡಿ ಕಳಿಸ್ಕೊಡ್ತೀವಿ ಹೋಗಬೇಕು ಅನ್ನೋದಿದ್ದರೆ. ಇವತ್ತಿನ ಅಜೆಂಡಾ ಪಕ್ಷದ ಸಂಘಟನೆ, ಪಕ್ಷವನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಇವತ್ತು ಸಂಘಟಿಸಬೇಕು, ರಾಜ್ಯದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೀತಕ್ಕಂಥದ್ದಕ್ಕೆ ಪಕ್ಷದಲ್ಲಿ ಯಾವ ರೀತಿ ಹೋರಾಟಗಳು ಹಮ್ಮಿಕೋಬೇಕಾಗ್ತದೆ, ಈ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀವಿ.
ದಳದಲ್ಲಿ ಶುರುವಾಗಿದೆಯಾ ದಳ್ಳುರಿ? ಹೌದು, ಇಂಥದ್ದೊಂದು ಅನುಮಾನಕ್ಕೆ ಕಾರಣವಾಗಿರೋದು ದೊಡ್ಡಗೌಡ್ರ ಹಾಗೂ ಚಿಕ್ಕಗೌಡ್ರ ಮಾತುಗಳು. ಜೆಡಿಎಸ್ನಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಯಿತು ಇವತ್ತಿನ ಶಾಸಕಾಂಗ ಸಭೆ. ಜೆಡಿಎಸ್ನಲ್ಲಿ ಭಿನ್ನಮತ ಸ್ಫೋಟ, ಆತ್ಮಾವಲೋಕನ ಸಭೆಯಲ್ಲಿ ಅಸಮಾಧಾನದ ಹೊಗೆ.
ಪಕ್ಷದ ವರಿಷ್ಠರ ವಿರುದ್ಧ ಶಾಸಕರ ವಾಗ್ದಾಳಿ. ಆಂತರಿಕ ಭಿನ್ನಮತದಿಂದ ವರ್ಚಸ್ಸು ಕಳೆದುಕೊಳ್ಳುತ್ತಿರುವ ಜೆಡಿಎಸ್ನಲ್ಲೀಗ ಆತ್ಮಾವಲೋಕನ ಮಾಡಿಕೊಳ್ಳುವ ಸಂದರ್ಭ ಎದುರಾಗಿದೆ. ಪಕ್ಷದಲ್ಲಿನ ಅಸಮಾಧಾನದ ಹೊಗೆ ಕಿಡಿಯಾಗಿ ಸ್ಫೋಟಗೊಳ್ಳುವ ಮುನ್ನ ಶಮನ ಮಾಡುವ ಪ್ರಕ್ರಿಯೆ ವರಿಷ್ಠರಿಂದ ಆರಂಭವಾಗಿದೆ. ಅದಕ್ಕಾಗಿಯೇ ಇವತ್ತು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ jds ಶಾಸಕಾಂಗ ಸಭೆ ನಡೆಯಿತು. 40 ಶಾಸಕರ ಹಾಗೂ 12 ವಿಧಾನ ಪರಿಷತ್ ಸದಸ್ಯರ ಅಭಿಪ್ರಾಯ ಪಡೆಯುವ ಸಲುವಾಗಿ ಈ ಸಭೆಯನ್ನ ಏರ್ಪಡಿಸಲಾಗಿತ್ತು. ಆದ್ರಿವತ್ತು ಕೂಡ ದಳದಲ್ಲಿ ಭಿನ್ನಮತ ಸ್ಫೋಟಗೊಂಡಿದ್ದು ಹಿರಿಯ ಶಾಸಕರು ವರಿಷ್ಠರ ವಿರುದ್ಧ ಕಿಡಿಕಾರಿದ್ದಾರೆ. ಶಾಸಕಾಂಗ ಸಭೆಯಲ್ಲಿ ಸದಸ್ಯರ ಅಸಮಾಧಾನ ಹೊರಹಾಕಿರುವ ವಿವರ ಇಲ್ಲಿದೆ. ರಾಷ್ಟ್ರಾಧ್ಯಕ್ಷ ಹಾಗೂ ಶಾಸಕಾಂಗ ಪಕ್ಷದ ನಾಯಕರ ವಿರುದ್ಧ ಜಿಟಿ ದೇವೇಗೌಡ ಅತೃಪ್ತಿ ವ್ಯಕ್ತಪಡಿಸಿದ್ದಾರೆ. ಮಾತ್ರವಲ್ಲದೆ ಶಾಸಕಾಂಗ ಸಭೆಯಲ್ಲಿ ವರಿಷ್ಠರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಾಧ್ಯಮ ಮುಂದೆ ಪ್ರತಿಕ್ರಿಯೆ ನೀಡುವುದೇ ಪಕ್ಷದಲ್ಲಿನ ಬಿರುಕಿಗೆ ಕಾರಣ. ಪಕ್ಷದ ಮುಖಂಡರ ಏಕಪಕ್ಷೀಯ ನಿರ್ಧಾರವೇ ಭಿನ್ನಮತಕ್ಕೆ ನಾಂದಿ ಎಂದು ಜಿಟಿ ದೇವೇಗೌಡ ಹೇಳಿದ್ದಾರೆ. ಶಾಸಕಾಂಗ ಸಭೆಯಲ್ಲಿ ಕುಣಿಗಲ್ ಶಾಸಕ ಡಿ ನಾಗರಾಜರಿಂದ ಕುಮಾರಸ್ವಾಮಿ ಅವರಿಗೆ ಪ್ರಶ್ನೆ ಎದುರಾಯಿತು. ಪಕ್ಷದ ಕಾರ್ಯಕರ್ತರಿಗೆ ಗೊಂದಲ ಮೂಡಿಸುತ್ತಿರುವುದು ಯಾಕೆ? ವರಿಷ್ಠರು ಮುಂಗೋಪಿಯಾಗಿ ಹೇಳಿಕೆ ನೀಡುವುದು ಎಷ್ಟರ ಮಟ್ಟಿಗೆ ಸರಿ? ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಸಂಪರ್ಕ ಇದ್ದಾಕ್ಷಣ ಪಕ್ಷ ವಿರೋಧಿ ಚಟುವಟಿಕೆನ? ಸಿಎಂ ಜೊತೆ ಮಾತುಕತೆ ನಡೆಸಬಾರದು ಎಂದಾದ್ರೆ ಸುತ್ತೋಲೆ ಹೊರಡಿಸಿ, ಆಗ ನಮ್ಮ ನಿರ್ಧಾರವನ್ನ ಪ್ರಕಟಿಸುತ್ತೇವೆ ಎಂದರು. ಶಾಸಕರ ಆಂತರಿಕ ಭಿನ್ನಾಭಿಪ್ರಾಯವನ್ನ ಪಕ್ಷದೊಳಗೆ ಚರ್ಚಿಸಿ ಬಗೆಹರಿಸಿಕೊಳ್ಬೇಕು. ಟಿಎ ಶರವಣ ಮತ್ತು ಕುಪೇಂದ್ರ ರೆಡ್ಡಿ ಎಂಎಲ್ಸಿ ಮಾಡಿದ್ದು ಯಾಕೆ? ಇವರು ಪಕ್ಷಕ್ಕೆ ಏನು ಮಾಡಿದ್ದಾರೆ? ಆಯಾ ಜಿಲ್ಲೆಗೆ ಉಸ್ತುವಾರಿಯ ಜವಾಬ್ದಾರಿ ನೀಡುವ ಭರವಸೆ ಏನಾಯಿತು ಎಂದು ಕೇಳಿದರು. ಹೀಗೆ ಒಂದೊಂದೇ ಪ್ರಶ್ನೆಗಳ ಸುರಿಮಳೆಯನ್ನು jds ಶಾಸಕಾಂಗ ಪಕ್ಷದ ನಾಯಕ HD Kumaraswamy ಅವರಿಗೆ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಹರಿಬಿಟ್ರು. ಇದೆಲ್ಲವನ್ನು ತಾಳ್ಮೆಯಿಂದಲೇ ಆಲಿಸಿದ ಕುಮಾರಸ್ವಾಮಿ ಸದಸ್ಯರ ಅಭಿಪ್ರಾಯಕ್ಕೆ ಶಾಂತ ರೀತಿಯಲ್ಲಿ ಉತ್ತರಿಸುವ ಪ್ರಯತ್ನ ಮಾಡಿದ್ರು. ಇನ್ನು ಪಕ್ಷದಲ್ಲಿ ಆಂತರಿಕವಾಗಿ ಸದಸ್ಯರು ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದ್ರೆ ಕೆಲವರು ಈ ಸಭೆಯಲ್ಲೇ ಭಾಗಿಯಾಗಲಿಲ್ಲ. ಇತ್ತ ಚಾಮರಾಜಪೇಟೆ ಶಾಸಕ ಜಮೀರ್ ಅಹಮದ್, ಗಂಗಾವತಿ ಶಾಸಕ ಇಕ್ಬಾಲ್ ಅನ್ಸಾರಿ, ಎಂಟಿ ಕೃಷ್ಣಪ್ಪ, ಎಚ್ಎಂ ಶಿವಶಂಕರ್, ಮಲ್ಲಿಕಾರ್ಜುನ್ ಖೂಬಾ, ವಿಧಾನ ಪರಿಷತ್ ಉಪಸಭಾಪತಿ ಪುಟ್ಟಣ್ಣ ಶಾಸಕಾಂಗ ಸಭೆಗೆ ಹಾಜರಾಗದೆ ಬಹಿರಂಗವಾಗಿ ಅಸಮಾಧಾನ ತೋರ್ಪಡಿಸಿದ್ದಾರೆ. ಇದರ ನಡುವೆ ಖಾಸಗಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬಸವರಾಜ ಹೊರಟ್ಟಿ, ಮಂಡ್ಯ ಲೋಕಸಭಾ ಸದಸ್ಯ ಪುಟ್ಟರಾಜು ಕೂಡ ಸಭೆಗೆ ಗೈರು ಹಾಜರಾಗಿದ್ರು. ಒಟ್ಟಿನಲ್ಲಿ ಇಂದು ಮಾಜಿ ಸಿಎಂ HD Kumaraswamy ನೇತೃತ್ವದಲ್ಲಿ ಜರುಗಿದ ಶಾಸಕಾಂಗ ಸಭೆ ಮುಕ್ತ ಚರ್ಚೆಗೆ ವೇದಿಕೆ ಆಗಬೇಕಿತ್ತು. ಆದರೆ ಈ ಸಂದರ್ಭದಲ್ಲೂ ಪಕ್ಷದಲ್ಲಿನ ಆಂತರಿಕ ವೈಮನಸ್ಸು ಸ್ಫೋಟಗೊಂಡಿದ್ದು ಶಾಸಕರ ಅಸಮಾಧಾನ ತೋರ್ಪಡಿಸುವ ವೇದಿಕೆಯಾಗಿ ಮಾರ್ಪಟ್ಟಿತ್ತು. ಹೀಗೆ ಒಬ್ಬೊಬ್ಬರ ಅಭಿಪ್ರಾಯ ಪಡೆದ HD Kumaraswamy ಮತ್ತೆ ಪಕ್ಷ ಸಂಘಟಿಸುವ ಜಪವನ್ನ ಮಾಡಿದ್ದಾರೆ. ಅತೃಪ್ತರಾಗಿರುವ ಶಾಸಕರ ಮನವೊಲಿಸುವ ಪ್ರಯತ್ನವೂ ಕೂಡ ಈ ವೇಳೆ ನಡೆಯುತ್ತಿದೆ. ಇನ್ನು ದಳದ ದಳ್ಳುರಿ ಹೇಗೆ ಶಮನವಾಗುತ್ತೆ ಅನ್ನೋದು ಮುಖ್ಯ ವಿಚಾರ.
ಚನ್ನವೀರ್ ಸಗರ್ನಾಳ್ ಮತ್ತು ಗಣೇಶ್ ಹೆಗಡೆ, Samaya News, ಬೆಂಗಳೂರು.
ಬನ್ನಿ, ದಳ ದಳ್ಳುರಿಗೆ ಏನು ಕಾರಣ? ಆ ದಳ್ಳುರಿಗೆ ತಣ್ಣೀರು ಎರಚುವವರು ಯಾರು? ಮತ್ತೆ ಅದನ್ನು ಸಂಘಟಿತವಾಗಿ ಕರ್ಕೊಂಡು ಹೋಗೋರು ಯಾರು? ಬಾಲಕೃಷ್ಣ ಅವರಿದ್ದಾರೆ, ಶ್ರವಣಬೆಳಗೊಳ ಶಾಸಕರು, JDS ಶಾಸಕರು, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ರವೀಂದ್ರ ರೇಷ್ಮೆ ಅವರು ಹಿರಿಯ ಪತ್ರಕರ್ತರು, ರಾಜಕೀಯ ವಿಶ್ಲೇಷಕರು. ನಾವು ಸಾಕಷ್ಟು ಬಾರಿ ಇದರ ಬಗ್ಗೆ ಚರ್ಚೆ ಮಾಡಿದ್ವಿ, ಮತ್ತು ಸ್ವಾಗತ ಕಾರ್ಯಕ್ರಮಕ್ಕೆ. ಆಮೇಲೆ ಜಗದೀಶ್ ಕುಮಾರ್ MLA BJP Hebbal ಶಾಸಕರು, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು DC Thammanna ಅವರು ಬಂದಿದ್ದಾರೆ, ಮದ್ದೂರು ಶಾಸಕರು, JDS ಮುಖಂಡರು ಕೂಡ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಹಸನಬ್ಬ ಅವರು ಕಾಂಗ್ರೆಸ್ ಮುಖಂಡರು. ಎಸ್, ನಾನು ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಮೊದಲಿಗೆ ರವೀಂದ್ರ ರೇಷ್ಮೆ ಅವರಿಂದ ನಾನು ಆರಂಭ ಮಾಡ್ತೇನೆ. ಇವತ್ತು ಗೈರು ಹಾಜರಾದವರ ಪಟ್ಟಿಯನ್ನು ನೀವು ನೋಡಿದ್ರಿ. ಜೊತೆಗೆ ಕೆಲವು ವಿಚಾರಗಳು ಓಕೆ, ಆತ್ಮಾವಲೋಕನ ಸಭೆಯಲ್ಲಿ ಭಾಗವಹಿಸಿದಂಥ ಶಾಸಕರೇ ಹೇಳಬೇಕು ನಿಜವಾಗ್ಲೂ ಅಲ್ಲಿ ಏನು ನಡೆದಿತ್ತು ಅನ್ನುವಂಥದ್ದು. ಈ ಒಂದು ಬೆಳವಣಿಗೆ ಒಂದು ಪೂರಕ ಬೆಳವಣಿಗೆನ ಮುಂದಿನ ದಿನಮಾನಗಳಲ್ಲಿ, ಅಥವಾ ಇದು JDSನ ಆಂತರಿಕ ಬೇಗುದಿ ಮತ್ತಷ್ಟು ಹೆಚ್ಚಾಗೋದಕ್ಕೆ ಒಂದು ವೇದಿಕೆ ಆಯ್ತಾ ಇವತ್ತು
JDSನ ವಿದ್ಯಮಾನಗಳು ಪ್ರತಿ 15 ದಿವಸಕ್ಕೊಮ್ಮೆ ಮರುಕಳಿಸ್ತಾ ಇರೋದು ಅದನ್ನು ಹೊರಗಿನವರು ಕೂಡ ತುಂಬ ವಿಷಾದದ ಸಂಗತಿ.
ಇತ್ತೀಚಿನ ದಿನಗಳಲ್ಲಿ?
ಯಾಕಂತಂದರೆ 40 ಜನ ಶಾಸಕರಿರುವಂಥ ಒಂದು ಸದೃಢವಾದ ಪ್ರತಿಪಕ್ಷವಾಗಿ ಮತ್ತು ಉಳಿದ ಪಕ್ಷಗಳಿಗೆ ಹೋಲಿಸಿದ್ರೆ ಹೆಚ್ಚು ವರ್ಚಸ್ವಿ ನಾಯಕತ್ವ, ಒಂದು ಸರ್ವೋಚ್ಚ ನಾಯಕರು ದೇವೇಗೌಡರ ಸರಿಸಾಟೆಯಾದ ನಾಯಕತ್ವ ಸದ್ಯಕ್ಕೆ ಬೇರೆ ಪಕ್ಷಗಳಲ್ಲೂ ಕೂಡ ಇಲ್ಲ.
ನಾಯಕತ್ವ ಇಲ್ಲ.
ಅಂಥ ನಾಯಕತ್ವ ಮತ್ತು ಜನಪ್ರಿಯತೆ ಇದ್ದರೂ ಕೂಡ ಪ್ರತಿ 15 ದಿವಸಕ್ಕೊಮ್ಮೆ ಇದೇ ಥರ ಸಮಾವೇಶ ಮಾಡ್ತಾರೆ, ಇದೇ ಥರ ಚರ್ಚೆ ನಡೆಯುತ್ತೆ, ಆತ್ಮಾವಲೋಕನ ಅಂತ ಹೇಳ್ತಾರೆ. ಬಟ್ ಇದು ಯಾವುದರಿಂದನೂ ಜನತೆಗೆ ಆಕರ್ಷಕವಾಗುವಂಥ ಒಂದು ಸ್ಫೂರ್ತಿದಾಯಕವಾದಂಥ ಒಂದೇ ಒಂದು ಸಂದೇಶ ಹೊರಗೆ ಬರ್ತಾ ಇಲ್ಲ.
ಎಸ್,
ಇವತ್ತು ಅಲ್ಲಿ ಕರ್ನಾಟಕದಲ್ಲಿ ಸುಭದ್ರ ಬಹುಮತದ ಕಾಂಗ್ರೆಸ್ ಸರ್ಕಾರ ಇದೆ, ದಿಲ್ಲಿಯಲ್ಲಿ ರಾಕ್ಷಸ ಬಹುಮತದ BJP ಸರ್ಕಾರ ಇದೆ. ಇದರ ನಡುವೆ JDS ಪಾತ್ರ ಏನು? ಕರ್ನಾಟಕದ ಮಟ್ಟಿಗೆ ತೃತೀಯ ಶಕ್ತಿಯಾಗಿ ಜನ ಗೌರವಿಸ್ತಾ ಬಂದಿರುವ JDS ಪಕ್ಷಕ್ಕೆ ಇವತ್ತು ಒಂದು ಕಡೆ ಅಸ್ತಿತ್ವದ ಪ್ರಶ್ನೆ, ಮತ್ತೊಂದು ಕಡೆ ಅಸ್ಮಿತೆಯ ಪ್ರಶ್ನೆ. It's a crisis of survival, crisis of identity. ಯಾವ ಕಾರಣದಿಂದ JDS ಭಿನ್ನ ಕಾಂಗ್ರೆಸ್ ಮತ್ತು BJPಗಿಂತ?
ಅಂದರೆ ಐಡೆಂಟಿಟಿ ಅಂದರೆ ಏನು ಸರ್? ಹಾಗಿದ್ರೆ ಈಗ 40 ಶಾಸಕರಿದ್ದಾರೆ, ಹಾಗೇನೆ ಮೊನ್ನೆ ಮೊನ್ನೆ ತನಕ BJP ಕೂಡ ಒಂದು 40 ಶಾಸಕರ ವಿರೋಧ ಪಕ್ಷವಾಗಿರುವಂಥದ್ದು.
ನೋಡಿ,
ಹಾಗಿದ್ರೆ ಶಾಸಕರ ಐಡೆಂಟಿಟಿ ಯಾವ ರೀತಿಯಲ್ಲಿ, ಅಧಿಕಾರದ ಐಡೆಂಟಿಟಿನ
ಡೆಮಾಕ್ರಸಿಯಲ್ಲಿ ಸಂಖ್ಯಾಬಲ ಮಾತ್ರವೇ ಆ ಪಕ್ಷಕ್ಕೆ ಒಂದು ಸುಭದ್ರತೆಯನ್ನು ತಂದುಕೊಡಲ್ಲ.
ಮುಖ್ಯವಾಗೋದಿಲ್ಲ.
ಅದಕ್ಕೊಂದು ಗಟ್ಟಿಯಾದ ಒಂದು ಸೈದ್ಧಾಂತಿಕ ಬುನಾದಿ ಇರಬೇಕು, ಒಂದು ವೈಚಾರಿಕತೆ ಒಂದು ಗಟ್ಟಿ ನೆಲೆಗಟ್ಟಿರಬೇಕು, ಅದ್ರ ಜೊತೆಗೆ ಒಂದು ನೈತಿಕ ಬಲ ಕೂಡ ಇರಬೇಕು. ಆ ಮೂರಲ್ಲೂ ಕೂಡ ಏನೋ ಒಂಥರ ಶಿಥಿಲವಾಗ್ತಾ ಇದೆ ಅಂತಂದ್ಬಿಟ್ಟು. ಬಟ್ ಇವತ್ತು ಪಕ್ಷ ರಾಜಕಾರಣದ ಚೌಕಟ್ಟು ಇಷ್ಟೊಂದು ಶಿಥಿಲಗೊಳ್ಳೋದಕ್ಕೆ ಬರೀ ಇದು ಒಂದೇ ಪಕ್ಷ ಅಲ್ಲ, ಬೇರೆ ಪಕ್ಷಗಳು ಇದೇ ಥರದ ಆಂತರಿಕ ತಳಮಳಗಳಿದೆ.
ಎಸ್, ಖಂಡಿತವಾಗ್ಲು.
ಸ್ಫೋಟ ಆಗಿದೆ, ಇಲ್ಲಿ ಸ್ಫೋಟ ಆಗ್ತಾ ಇದೆ.
ಎಸ್ ಎಸ್ ಇರ್ಬೋದು.
ಯಾಕಂದ್ರೆ ಅಧಿಕಾರ ಇಲ್ವಲ್ಲ, ಹಾಗಾಗಿ ಎಲ್ಲರೂ ಮೈ ಚಳಿ ಬಿಟ್ಟು ಮಾತಾಡೋಕೆ ಶುರು ಮಾಡ್ಬಿಟ್ಟಿದ್ದಾರೆ.
ನಾನು ಹಿರಿಯ ನಾಯಕರು DC Thammanna ಅವರಂತ ಕೇಳೋದಕ್ಕೆ ಬಯಸ್ತೀನಿ ಸರ್. ದೇವೇಗೌಡರಂಥ ಒಂದು ಮುತ್ಸದ್ದಿ ನಾಯಕತ್ವ ಇದೆ, ಇದಕ್ಕಿಂತ ಕಡಿಮೆ ಶಾಸಕರಿರುವಾಗಲೂ ಕೂಡ JDS ಪಕ್ಷವನ್ನು ಬಲಿಷ್ಠವಾಗಿ ಇಟ್ಕೊಂಡಿದ್ದಂಥದ್ದು ನಾವೆಲ್ಲ ಕಾಣಿದ್ದೇವೆ ಹಿಸ್ಟ್ರಿಯಲ್ಲಿ. 40 ಶಾಸಕರಿದ್ದಾರೆ. ಈ ರೀತಿ ಅಸಮಾಧಾನ ಆಗಬೇಕು ಅಂತಂದರೆ ಒಂದೋ ದೇವೇಗೌಡರ ಹಿಡಿತದಿಂದ ಪಕ್ಷ ಹೊರ ಹೋಗ್ತಾ ಇದೆಯಾ, ಅಥವಾ ಯಾರದನ್ನು ಮುಂದುವರಿಸಿಕೊಂಡು ಹೋಗೋದಕ್ಕೆ ಉತ್ತರಾಧಿಕಾರಿಯಾಗಿದ್ದಾರೋ ಅವರಿಗೆ ಅದನ್ನು ಸಮತಲದಲ್ಲಿ ಇಟ್ಕೊಳ್ಳೋದಕ್ಕೆ ಆಗ್ತಾ ಇಲ್ವೋ, ಏನಾಗ್ತಿದೆ?
ಇವತ್ತು ಬರ್ತಾ ಇರ್ತಕ್ಕಂಥ ಮಾಧ್ಯಮದ ಮೂಲಕ ಇರ್ಬೋದು, ಪತ್ರಿಕಾ ರಂಗದ ಮೂಲಕ ಬರ್ತಾ ಇರ್ತಕ್ಕಂಥ ವಿಚಾರ ಇರ್ಬೋದು, ಅದರಲ್ಲಿ ಸಂಪೂರ್ಣ ಅರ್ಥ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ,
ಯಾಕೆ ಅಂತಂದರೆ ಇವತ್ತು ನಡೆದಂಥ ಸಭೆಯಲ್ಲಿ ಯಾರೂ ಕೂಡ ಸ್ಫೋಟಗೊಳ್ಳಿಲ್ಲ, ಎಲ್ಲರೂ ಕೂಡ ಸಲಹೆ ಸಹಕಾರವನ್ನು ಕೊಟ್ಟರು. ನಾವು ಪಕ್ಷ ಹೇಗೆ ಬಲಪಡಿಸಬೇಕು, ಏನಾದರೂ ತಪ್ಪು ಒಪ್ಪುಗಳಿದ್ದರೆ ಮುಕ್ತವಾಗಿ ಚರ್ಚೆ ಮಾಡೋದಕ್ಕೆ ಎಲ್ರಿಗೂ ಅವಕಾಶ ಇದೆ.
ಸರಿ, ಹಾಗಿದ್ರೆ ಆತ್ಮಾವಲೋಕನದಲ್ಲಿ ಏನ್ ಮಾಡ್ಕೊಂಡ್ರಿ ನೀವು?
ಆದರೆ ಬೇರೆ ಪಕ್ಷ
ತಪ್ಪು ಒಪ್ಪುಗಳನ್ನ ಒಪ್ಕೊಳ್ಳೋದಿದೆಯಲ್ಲ, ಅದು ಕೂಡ ಬಹಳ ದೊಡ್ಡ ವಿಚಾರ, ಎಲ್ಲಾ ಪಕ್ಷಗಳಲ್ಲೂ ಆಗುತ್ತೆ.
ಹೌದು ಹೌದೌದು ಹೌದು
ಮೊನ್ನೆ ಬಿಜೆಪಿ ಒಂದು ಕ್ಷೇತ್ರದಲ್ಲಿ ಮಾತ್ರ ಗೆದ್ದಾಗಲೂ ಕೂಡ ಅವರೊಂದು ಆತ್ಮಾವಲೋಕನವನ್ನು ಮಾಡಿಕೊಂಡ್ರು, ಏನು ಮುಂದಿನ ಕಾರ್ಯತಂತ್ರ ಅನ್ನುವಂಥದ್ದು.
ಹೌದು
ಆದರೆ ಯಾವತ್ತೂ ಕೂಡ JDSನಲ್ಲಿ ಅಂಥದ್ದು ನಡೆದದ್ದೇ ಇಲ್ಲ. ಈಗಲಾದರೂ ಅದಕ್ಕೆ ದಾಪುಗಾಲ ಹಾಕಿದ್ದೀರಾ ನೀವು ಅಂತ ಏನಾಯ್ತು ಹಾಗಿದ್ರೆ?
ದಾಪುಗಾಲು ಹಾಕಲೇಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕುಳಿತು ಚರ್ಚೆ ಮಾಡಿ ಇವತ್ತಿನ ದಿವಸ ಯಾರಲ್ಲೇ ಆಂತರಿಕ ನಾಯಕರುಗಳಲ್ಲಿ ಆಂತರಿಕ ಭಿನ್ನಾಭಿಪ್ರಾಯ ಯಾವುದು ಬೇಡ, ನೀವೆಲ್ಲ ಒಗ್ಗಟ್ಟಾಗಿ ಯಾವ ದಾರಿನಲ್ಲಿ ಹೋಗಿ ಅಂತ ಹೇಳ್ತೀರೋ ನಾವೆಲ್ಲ ಶಾಸಕರುಗಳು ಕೂಡ ನಾವು ಒಗ್ಗಟ್ಟಾಗಿ ಹೋಗ್ತಾಯಿದ್ವಿ.
ಹ್ಮ್ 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 ಅಲ್ಲ, ಒಗ್ಗಟ್ಟು ಮಾಡೋದಕ್ಕೆ ಒಂದು ಅಸ್ತ್ರ ಬೇಕಲ್ವ, ಒಂದು ಸಂದೇಶ ಬೇಕಲ್ವಾ?
ಹೌದು.
ಪ್ರತಿ ಸಲ ಕೂಡ JDSನಲ್ಲಿ ಯಾವತ್ತೂ ಕೂಡ ಈಗಲೂ ಪ್ರತಿಯೊಬ್ಬ ನಾಯಕರು ಶಾಸಕರು ಕೂಡ ಆಂತರಿಕವಾಗಿ ಏನಾಗಿದೆ, ಆತ್ಮಾವಲೋಕನ ಏನು ಮಾಡ್ಕೋಬೇಕು, ಎಲ್ಲಿ ತಪ್ಪುಗಳಾಗಿದೆ ಅನ್ನೋದನ್ನು ಹೇಳೋಕೆ ಹೋಗೋದಿಲ್ಲ. ಅದೊಂದು ಹಿಂಜರಿಕೆ, ಒಂದು ರೀತಿಯಲ್ಲಿ ಭಯನೋ ಹಿಂಜರಿಕೆನೋ, ಎಸ್ ನಮ್ಮಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗಿದೆ, ಈ ತಪ್ಪುಗಳಾಗಿತ್ತು, ಆ ತಪ್ಪುಗಳಾಗಿತ್ತು, ಇದನ್ನು ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ, ನಾಯಕತ್ವ ಇದೆ, ನಮಗೆ ಸರಿಯಾದಂಥ ಒಂದು ದಾರಿಯನ್ನು ತೋರಿಸ್ತಾರೆ ಅನ್ನುವಂಥದ್ದು ಯಾರು ಯಾಕೆ ಹೇಳೋದಿಲ್ಲ ಸರ್?
ಇಲ್ಲ, ಜಾತ್ಯತೀತ ಜನತಾದಳದಲ್ಲಿ ಇರ್ತಕ್ಕಂಥ ಸ್ವಾತಂತ್ರ್ಯ ಬೇರೆ ಯಾವುದೇ ಪಕ್ಷದಲ್ಲಿ ಇಲ್ಲ ಅಂತ ನಾನು ಹೇಳಿ ಬಯಸ್ತೀನಿ. ಯಾಕೆಂದರೆ ಬೇರೆ ಪಕ್ಷದಲ್ಲಿ ಹೈಕಮಾಂಡ್ ಇದೆ, ಎಲ್ಲರೂ ಕೂಡ ಹೆದರ್ತಾರೆ, ಯಾರೂ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ ಕಾಂಗ್ರೆಸ್ ಪಕ್ಷ ತಗೊಂಡ್ರೆ. ಈವನ್ BJPನಲ್ಲೂ ಅಷ್ಟೇ. ಇಲ್ಲಿ ಸ್ವಾತಂತ್ರ್ಯ ಇದೆ, ಎಲ್ಲ ಶಾಸಕರುಗಳಿಗೂ ಕೂಡ ಸ್ವಾತಂತ್ರ್ಯ ಇದೆ, ಅವರ ವಿಚಾರವನ್ನು ನಾ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಮುಕ್ತ ಅವಕಾಶ ಇದೆ.
ಓಕೆ ಸರಿ, ನಾನು ಒಂದು ಬಾಲಕೃಷ್ಣ ಅವರ ಹತ್ರ ಒಂದು ಪ್ರಶ್ನೆ ಕೇಳ್ಬಿಡ್ತೀನಿ. ನಿಜವಾಗ್ಲೂ ಮುಕ್ತ ಸ್ವಾತಂತ್ರ್ಯ ಇದೆಯಾ, ಅಥವಾ ಎಷ್ಟು ಭಯಭೀತರಾಗಿ ನೀವು ಒಂದು ಪ್ರಶ್ನೆಗಳನ್ನು ಕೇಳ್ತಿರೋ? ಯಾವತ್ತಾದರೂ ಪಕ್ಷದ ಉನ್ನತಿಗಾಗಿ ಯಾರಾದರೂ ಶಾಸಕರು ಇವತ್ತಿನ ಆತ್ಮಾವಲೋಕನ ಸಭೆಯಲ್ಲಿ ಎಲ್ಲವನ್ನ ಮರೆತು ಯಾವ ರೀತಿ ಎಲ್ಲವನ್ನು ಮರೆತು ಒಗ್ಗಟ್ಟಾಗಬೇಕು ಅದು ಎಲ್ಲರೂ ಹೇಳ್ತಾರೆ, ಹೇಗೆ?
ಇಂದು ನಡೆದಂಥ ಶಾಸಕಾಂಗ ಪಕ್ಷದ ಸಭೆ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಒಂದು ಪೂರಕವಾದಂಥ ಸಭೆ ಅಂತಕ್ಕಂಥದ್ದನ್ನು ನಾನು ನಿಮ್ಮ ಮುಂದೆ ತಿಳಿಸ್ಲಿಕ್ಕೆ ಬಯಸ್ತಿದ್ದೇನೆ.
ಹ್ಮ್
ಇವತ್ತು ಬಹುತೇಕ 35 ಜನ ಶಾಸಕರು ಹಾಜರಾಗಿದ್ದರು, 10 ಜನ MLCಗಳು ಹಾಜರಾಗಿದ್ದರು. ಇನ್ನು ಉಳಿದ 5 ಜನರಲ್ಲಿ 4 ಜನ ಪತ್ರ ಕಳಿಸಿ ಅವರು ತುರ್ತು ಕಾರ್ಯನಿಮಿತ್ತ ಬರಲಿಕ್ಕಾಗಿರಲಿಲ್ಲ.
ಹ್ಮ್ ಹ್ಮ್
MLCನಲ್ಲಿ ಇನ್ನು ಇಬ್ಬರು ಬರಲಿಕ್ಕಾಗಿರಲಿಲ್ಲ. ಜಮೀರ್ ಖಾನ್ ಅವರು, ಅದು ಬಹುಶಃ TVನಲ್ಲೂ ಕೂಡ ಗೊತ್ತಿರಲಿದೆ, ನನಗೆ ಇನ್ಫಾರ್ಮೇಷನ್ ಇರಲಿಲ್ಲ ಎಂಬತಕ್ಕಂಥ ಮಾಹಿತಿ ಹೇಳಿದ್ದಾರೆ. ಒಟ್ಟಾರೆ ಇವತ್ತಿನ ಒಂದು ಸಭೆ ಒಂದು ಸಕ್ಸಸ್ಫುಲ್ ಒಂದು ಸಭೆ ಆಗಿದೆ ಸಂಘಟನೆ ದೃಷ್ಟಿಯಿಂದ.
ಏನು ಔಟ್ಪುಟ್?
ಏನು ಔಟ್ಪುಟ್?
ಅದ್ರ ಜೊತೆಗೆ ಅಲ್ಲಿ ಬಹುತೇಕ ಎಲ್ಲ ಗೌರವಾನ್ವಿತ ಹಿರಿಯ ಶಾಸಕರು, ಮಾಜಿ ಮಂತ್ರಿಗಳು ಉತ್ತಮವಾದಂಥ ಸಲಹೆಗಳನ್ನ ಪಕ್ಷದ ಹಿತದೃಷ್ಟಿಯಿಂದ ನೀಡಿ ಒಂದು ಮುಖ್ಯವಾದಂಥದ್ದು ಏನಂದರೆ ಕೋರ್ ಕಮಿಟಿ ರಚನೆಗೆ ಒಂದು ಇವತ್ತು ಮೊದಲನೇ ನಿರ್ಣಯ ಆದಂಥದ್ದು. ಅದ್ರ ಜೊತೆಗೆ ಮಾನ್ಯ ಪೂಜ್ಯ ದೇವೇಗೌಡರ ಒಂದು ಮಾರ್ಗದರ್ಶನದಲ್ಲಿ ಕುಮಾರಣ್ಣವರು ಹಿಂಜರಿದೆ, ಹಿಂದೆ ಯಾವ ರೀತಿ ಸಂಘಟನಾತ್ಮಕವಾಗಿ ಅವರು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ರು ಪಕ್ಷದ ದೃಷ್ಟಿಯಿಂದ, ಆ ನಿಟ್ಟಿನಲ್ಲಿ ಇಡೀ ರಾಜ್ಯದಾದ್ಯಂತ ಪ್ರವಾಸ ಮಾಡಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ತರುವಂಥ ಒಂದು ಪ್ರಯತ್ನವನ್ನು ತಾವು ಮಾಡಬೇಕು. ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಎಂಬತಕ್ಕಂಥ ಒಂದು ಅಭಿಪ್ರಾಯನ ಎಲ್ಲರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ವ್ಯಕ್ತ ಮಾಡಿದ್ದಾರೆ.
ಓಕೆ, ಕೋರ್ ಕಮಿಟಿ ಒಂದು ರಚನೆಯಾಗಬೇಕು ಅನ್ನುವಂಥದ್ದು. ಆದರೆ ಪಕ್ಷ ಸಂಘಟನೆ ವಿಚಾರದಲ್ಲಿ ಇನ್ನೂ ಕೂಡ ಅದು ಎಲ್ರಿಗೂ ಗೊತ್ತಿರುವಂಥದ್ದು. ರವೀಂದ್ರ ರೇಷ್ಮೆ ಅವರು ಪದೇ ಪದೇ ಹೇಳ್ತಾ ಇರ್ತಾರೆ, ಯಾವತ್ತೂ ಕೂಡ jds ಅನ್ನುವಂಥ ಒಂದು ಪ್ರಾದೇಶಿಕ ಪಕ್ಷ ನಮ್ಮ ರಾಜ್ಯದಲ್ಲಿ ಇರಲೇಬೇಕು, ಅದಕ್ಕೆ ನಮ್ಮ ಸಹಮತ ಇದ್ದೇ ಇದೆ. ಒಂದು ರಾಷ್ಟ್ರೀಯ ಪಕ್ಷಗಳು ಬಹಳ ಬೃಹದಾಕಾರವಾಗಿ ಬೆಳೆದಿರುವಂಥ ಎರಡು ರಾಷ್ಟ್ರೀಯ ಪಕ್ಷಗಳಿರುವಾಗ ಇದು ಸ್ವಯಂಕೃತ ಅಪರಾಧ ಮಾಡಿಕೊಂಡು ನಶಿಸಿ ಹೋಗುವಂಥ ಹಂತಕ್ಕೆ ಬರ್ತಾ ಇದೆ ಅನ್ನುವಂಥ ಆತಂಕ ಕೂಡ ರಾಜ್ಯದ ಜನರಿಗಿದೆ. ಅದು ಪಕ್ಷ ಯಾವುದೇ ಆಗಿರಲಿ. ಆದರೆ ಜಾತ್ಯತೀತ ಜನತಾದಳದ ಶಾಸಕರು ಮುಕ್ತವಾಗಿ ತಪ್ಪುಗಳನ್ನು ಸರಿ ಮಾಡಿಕೊಳ್ಳುವಂಥ ದಿಕ್ಕಿಗೆ ಸರಿ ಮಾಡಿಕೊಳ್ಬೇಕು ಅನ್ನುವಂಥ ದಿಕ್ಕಿನಲ್ಲಿ ಆಲೋಚನೆ ಮಾಡೋದಕ್ಕಿಂತ ಹೆಚ್ಚಾಗಿ ಈಗಲೂ ಕೂಡ ಯಾವುದೇ ಹೇಳಿಕೆಗಳು ಅಥವಾ ತಮ್ಮಲ್ಲಾಗಿರುವಂಥ ಇಡೀ ಪಕ್ಷದಲ್ಲಾಗಿರುವಂತಹ ಅಸಮತೋಲನ ಏನಿದೆ ಅದನ್ನು ಸರಿಪಡಿಸುವಂಥ ನಿಟ್ಟಿನಲ್ಲಿ ಸ್ಪಷ್ಟವಾದಂಥ ಸಂದೇಶ ಈಗಲೂ ಕೂಡ ನನಗೆ ಕಾಣ್ತಾ ಇಲ್ಲ. ಬಟ್ ಏನಿವೆ ಬೇರೆ ಪಕ್ಷಗಳು ಇದನ್ನು ಹೇಗೆ ಗಮನಿಸ್ತಾ ಇದೆ ಕೇಳೋಣ ಒಂದು ಬ್ರೇಕ್ ಆದಮೇಲೆ.